ಯೇಸು ಕ್ರಿಸ್ತನು ಶಿಲುಬೆ ಮರಣದ ಕುರಿತಾಗಿ ಮಾತಾಡುವಾಗ ಇದೆಲ್ಲ ನಿಮಗೆ ಆಗಬಾರದು, ನಿಮ್ಮ ದೇವ್ರು ಕಾಯ್ಬೇಕು, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಹೇಳಿದ ಯಾರು ಅಂತಂದ್ರೆ ನಮ್ಮ ಪೇತ್ರ. ಈಗ ಈ ಈ ಮಾತನ್ನ ಪೇತ್ರ ಹೇಳೋಕ್ ಮುಂಚೆ ಏನಾಯ್ತು, ಇಲ್ಲಿ ಪೇತ್ರ ಈ ರೀತಿ ಹೇಳೋದಕ್ಕೆ ಕಾರಣ ಏನು? ಯೇಸು ಕ್ರಿಸ್ತನು ಅದನ್ನ ಪೇತ್ರ ಹೇಳಿದಾಗ ಪೇತ್ರನನ್ನು ಗದರಿಸಲ್ಲ, ಏ ಪೇತ್ರ ಸುಮ್ಮನಿರಪ್ಪ, ನನಗೆ ಗೊತ್ತಿಲ್ಲ ಅಂತಂದಿಲ್ಲ. ಸೈತಾನನೇ ನಿನ್ನಡೆ ನಿನ್ನಡೆ ಅಡ್ಡಿಯಾಗಿದ್ದಿ ಅಂತ ಹೇಳಿದ್ರು. ಆಗ ಸೈತಾನ್ ಬಂದು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಪೇತ್ರನ ಮುಖಾಂತರ ಯೇಸು ಕ್ರಿಸ್ತನನ್ನು ದಾರಿ ತಪ್ಪಿಸುವ ಪ್ರಯತ್ನ ಮಾಡ್ತಾ ಇದ್ದಾನೆ. ಯಾವ ರೀತಿ ಹವ್ವಳನ್ನ ಏದೇನ್ ತೋಟದಲ್ಲಿ ಸರ್ಪನ ಮುಖಾಂತರ ಸೈತಾನ್ ಬಂದು ವಂಚಿಸಿ, ಈ ಹಣ್ಣು ತಿನ್ನು, ಈ ಹಣ್ಣು ತಿಂದ್ರೆ ಏನಾಗಲ್ಲ, ಈ ದೇವ್ರು ಏನಾದ್ರು ತಿನ್ಬಾರ್ದು ಅಂತ ಹೇಳಿದಾರಾ ಅಂತೆಲ್ಲ ಕೇಳಿ ವಂಚಿಸಿ ಹವ್ವಳನ್ನ ದಾರಿ ತಪ್ಪಿಸ್ದ. ಅದೇ ರೀತಿ ಇಲ್ಲಿ ಪೇತ್ರನ ಮುಖಾಂತರ ಯೇಸು ಕ್ರಿಸ್ತನನ್ನು ದಾರಿ ತಪ್ಪಿಸುವಂತ ಪ್ರಯತ್ನವನ್ನು ಮಾಡ್ದ. ಆದ್ರೆ ಯೇಸು ಕ್ರಿಸ್ತನು ತನ್ನನ್ನು ಗದರಿಸಿ ತೊಲಗಿಸುವುದನ್ನ ನಾವು ದೇವರ ವಾಕ್ಯದಲ್ಲಿ ಕಾಣ್ತೇವೆ. ಆದ್ರೆ ಇದನ್ನ ಪೇತ್ರ ಹೇಳೋದಕ್ಕೆ ಕಾರಣ ಏನು? ಸೈತಾನನು ಪೇತ್ರನನ್ನ ಪ್ರೇರೇಪಣೆ ಮಾಡೋದಕ್ಕೆ ಕಾರಣ ಏನು? ಇಲ್ಲಿ ಏನಾಯ್ತು ಅನ್ನುವಂಥದ್ದನ್ನ ನಾವು ಸ್ವಲ್ಪ ವಿವರವಾಗಿ ಧ್ಯಾನ ಮಾಡಿ ನಾವು ತಿಳಿದುಕೊಳ್ಳೋಣ. ಮೊದಲೇನಾಗುತ್ತೆ ಅಂದ್ರೆ ಮತ್ತಾಯನ ಬರೆದಂತ ಸುವಾರ್ತೆ ಹದಿನಾರನೇ ಅಧ್ಯಾಯ ಹದಿಮೂರನೇ ವಾಕ್ಯದನ್ನ ನಾವು ಓದಿ ನೋಡೋಣ. ಯೇಸು ಫಿಲಿಪ್ಪನ ಕೈಸರಿಯ ಎಂಬ ಪಟ್ಟಣದ ಪ್ರಾಂತ್ಯಕ್ಕೆ ಬಂದಾಗ ಜನರು ಮನುಷ್ಯಕುಮಾರನೆಂಬ ನನ್ನನ್ನು ಯಾರು ಅನ್ನುತ್ತಾರೆ ಎಂದು ತನ್ನ ಶಿಷ್ಯರನ್ನು ಕೇಳಿದ್ದಕ್ಕೆ ಅವರು, ನಿನ್ನನ್ನು ಕೆಲವರು ಸ್ನಾನಿಕನಾದ ಯೋಹಾನನು ಅನ್ನುತ್ತಾರೆ, ಕೆಲವರು ಎಲಿಯನು ಅನ್ನುತ್ತಾರೆ, ಬೇರೆ ಕೆಲವರು ಯೆರೆಮೀಯನು ಇಲ್ಲವೇ ಪ್ರವಾದಿಗಳಲ್ಲಿ ಒಬ್ಬನು ಅನ್ನುತ್ತಾರೆ ಎಂದು ಹೇಳಿದರು. ಆತನು ಅವರನ್ನು, ಆದರೆ ನೀವು ನನ್ನನ್ನು ಯಾರನ್ನುತ್ತೀರಿ ಎಂದು ಕೇಳಲಾಗಿ ಸೀಮೋನ್ ಪೇತ್ರನು, ನೀನು ಬರಬೇಕಾಗಿರುವ ಕ್ರಿಸ್ತನು, ಜೀವ ಸ್ವರೂಪನಾದ ದೇವರ ಕುಮಾರನು ಎಂದು ಉತ್ತರ ಕೊಟ್ಟನು. ಈ ರೀತಿ ಯೇಸು ಕ್ರಿಸ್ತನು ಕೇಳಿದಾಗ ಜನರು ಈ ತರ ಈ ತರ ಹೇಳ್ತಾರೆ ಅಂತ ಜನಗಳ ಅಭಿಪ್ರಾಯ ಹೇಳ್ತಾರೆ. ಸರಿ ಆಯ್ತು, ನೀವೇನಂತೀರಾ ಅಂತ ಅಂದ್ಬಿಟ್ಟು ಯೇಸು ಕ್ರಿಸ್ತನ ಏನ್ ಮಾಡ್ತಾರೆ, ಶಿಷ್ಯಂದ್ರ ಕೇಳ್ತಾರೆ. ಆಗ ಪೇತ್ರ ಏನ್ ಮಾಡ್ತಾರೆ, ಹಠಾತ್ತಾಗಿ ನೋಡ್, ಸ್ವಾಮಿ ನೀನ್ ಬರ್ಬೇಕಾಗಿರುವಂತ ಕ್ರಿಸ್ತನು, ನಿನ್ ಜೀವ ಸ್ವರೂಪನಾದ ದೇವರ ಕುಮಾರನು ಅಂತ ಉತ್ತರ ಕೊಡ್ತಾನೆ. ಹಂಗ ಉತ್ತರ ಕೊಟ್ಮೇಲೆ ಏನಾಗುತ್ತೆ ಅಂತಂದ್ರೆ ಪೇತ್ರ ಒಂದೇ ಮಾತು ಹೇಳೋದು. ಆದ್ರೆ ಯೇಸು ಕ್ರಿಸ್ತನ ಏನ್ ಮಾಡ್ತಾರೆ, ಪೇತ್ರನನ್ನ ನೋಡಿ ಎಷ್ಟೋ ವಿಷಯಗಳು ಹೇಳ್ತಾರೆ. ಅವ್ರು ಏನೆಲ್ಲ ಹೇಳ್ತಾರೆ ಅಂತಂದ್ರೆ, ಅದಕ್ಕೆ ಯೇಸು, ಯೋನನ ಮಗನಾದ ಸೀಮೋನನೇ, ನೀನು ಧನ್ಯನು, ಈ ಗುಟ್ಟು ನನಗೆ ತಿಳಿಸಿದವನು ನರಮನುಷ್ಯನಲ್ಲ, ಪರಲೋಕದಲ್ಲಿರುವ ನನ್ನ ತಂದೆಯೇ ತಿಳಿಸಿದನು. ಮತ್ತು ನಾನು ನಿನಗೆ ಒಂದು ಮಾತನ್ನು ಹೇಳುತ್ತೇನೆ, ಅದೇನೆಂದರೆ ನೀನು ಪೇತ್ರನು, ಈ ಬಂಡೆಯ ಮೇಲೆ ನನ್ನ ಸಭೆಯನ್ನು ಕಟ್ಟುವೆನು, ಪಾತಾಳ ಲೋಕದ ಬಲವು ಅದನ್ನು ಸೋಲಿಸಲಾರದು. ಪರಲೋಕ ರಾಜ್ಯದ ಬೀಗದ ಕೈಗಳನ್ನು ನಿನಗೆ ಕೊಡುವೆನು. ಭೂಲೋಕದಲ್ಲಿ ನೀನು ಯಾವುದನ್ನು ಕಟ್ಟುತ್ತೆಯೋ ಅದು ಪರಲೋಕದಲ್ಲಿಯೂ ಕಟ್ಟಿರುವುದು, ಮತ್ತು ಭೂಲೋಕದಲ್ಲಿ ನೀನು ಯಾವುದನ್ನು ಬಿಚ್ಚುತ್ತೆಯೋ ಅದು ಪರಲೋಕದಲ್ಲಿಯೂ ಬಿಚ್ಚಿರುವುದು ಅಂದನು. ಆಗ ಆತನು, ನಾನು ಕ್ರಿಸ್ತನಾಗಿದ್ದೇನೆಂಬುದನ್ನು ಯಾರಿಗೂ ಹೇಳಬೇಡಿರಿ ಎಂದು ಶಿಷ್ಯರಿಗೆ ಖಂಡಿತವಾಗಿ ಹೇಳಿದನು. ಪೇತ್ರನು ಈ ರೀತಿ ನೀನೇ ಕ್ರಿಸ್ತನು ಅಂತ ಒಂದು ಮಾತು ಹೇಳಿದ ಮಾತ್ರಕ್ಕೆ ಯೇಸು ಕ್ರಿಸ್ತನ ಏನ್ ಮಾಡ್ತಾರೆ, ಪೇತ್ರನನ್ನು ನೋಡಿ ಬಹಳಷ್ಟು ವಿಷಯಗಳು ಹೇಳ್ತಾರೆ. ಅವ್ರು ಹೇಳುವಂತ ಕಾರ್ಯಗಳು, ಮೊದಲು ನೀನ್ ಧನ್ಯನು ಅಂತ ಪೇತ್ರನಿಗೆ ಹೇಳ್ತಾರೆ. ನಿನಗೆ ಒಂದು ಗುಟ್ಟು ತಿಳಿಸಲ್ಪಟ್ಟಿದೆ, ಆ ಗುಟ್ಟನ್ನ ನಿನಗೆ ಮನುಷ್ಯರು ತಿಳಿಸಲಿಲ್ಲ, ಪರಲೋಕದಲ್ಲಿರುವ ನನ್ನ ತಂದೆ ನಿನಗೆ ಆ ಗುಟ್ಟನ್ನು ತಿಳಿಸಿದ್ದಾರೆ, ಆಗ ನೀನು ರಹಸ್ಯವನ್ನು ತಿಳಿದಿರುವವನು ಅಂತ ಹೇಳ್ತಾರೆ. ಆಮೇಲೆ ನಾನು ನಿನಗೊಂದು ಮಾತನ್ನು ಕೊಡ್ತೇನೆ. ಏನ್ ಕೊಡ್ತೇನೆ ಮಾತು ಅಂತಂದ್ರೆ, ನೀನ್ ಪೇತ್ರನು, ನೀನು ಬಂಡೆಯಾಗಿದ್ದಿ, ಬಂಡೆಯಾಗಿರುವಂತ ನಿನ್ನ ಮೇಲೆ ನನ್ನ ಸಭೆಯನ್ನು ಕಟ್ತೀನಿ ಅಂತ ಹೇಳ್ತಾರೆ. ಆಗ ನೀನು ಬಂಡೆ, ನಿನ್ನ ಮೇಲೆ ನನ್ನ ಸಭೆಯನ್ನು ಕಟ್ತೀನಿ ಅಂತ ಹೇಳ್ತಾರೆ. ಮತ್ತ ಆ ಸಭೆಯನ್ನು ಪಾತಾಳ ಲೋಕದ ಬಲವು ಸೋಲಿಸಲಾರದು ಅಂತ ಯೇಸು ಕ್ರಿಸ್ತನು ಹೇಳ್ತಾರೆ. ಮತ್ತೆ ಪರಲೋಕ ರಾಜ್ಯದ ಬೀಗದ ಕೈಗಳನ್ನು ನಿನಗೆ ಕೊಡ್ತೇನೆ ಅಂತ ಹೇಳ್ತಾರೆ. ಭೂಲೋಕದಲ್ಲಿ ನೀನು ಯಾವುದನ್ನು ಕಟ್ಟುತ್ತೀಯೋ ಅದು ಪರಲೋಕದಲ್ಲಿಯೂ ಕಟ್ಟಿರುವುದು, ಮತ್ತು ಭೂಲೋಕದಲ್ಲಿ ನೀನು ಯಾವುದನ್ನು ಬಿಚ್ಚುತ್ತೀಯೋ ಅದು ಪರಲೋಕದಲ್ಲಿಯೂ ಬಿಚ್ಚಿರುವುದು ಅಂತ ಹೇಳ್ತಾರೆ. ಆಗ ಯೇಸು ಕ್ರಿಸ್ತನು ಪೇತ್ರನನ್ನು ನೋಡಿ ಎಷ್ಟೋ ಮಾತ್ರ ಹೇಳ್ತಾರೆ, ನೀನ್ ಧನ್ಯನು, ನಿನ್ ಪರಲೋಕದ ನನ್ನ ತಂದೆಯಿಂದ ಗುಟ್ಟನ್ನು ತಿಳಿದುಕೊಂಡಿರುವವನು, ನಿನ್ ಬಂಡೆಯಾಗಿದ್ದಿ, ನಿನ್ನ ಮೇಲೆ ನನ್ನ ಸಭೆಯನ್ನು ಕಟ್ತೇನೆ, ಪಾತಾಳ ಲೋಕದ ಬಲ ಅದನ್ನು ಸೋಲಿಸಲಾರದು, ಪರಲೋಕದ ಬೀಗದ ಕೈಗಳನ್ನು ನಿನಗೆ ಕೊಡುತ್ತೇನೆ, ನೀನ್ ಏನ್ ಕಟ್ಟುತ್ತೀಯೋ ಅದು ಕಟ್ಟಲ್ಪಟ್ಟಿರುತ್ತೆ, ಪರಲೋಕದಲ್ಲಿ ಕಟ್ಟಲ್ಪಡುತ್ತೆ, ನೀನ್ ಏನ್ ಬಿಸ್ತೀಯೋ ಅದು ಪರಲೋಕದಲ್ಲಿ ಬಿಚ್ಚಲ್ಪಟ್ಟಿರುತ್ತೆ, ಏನೇನೋ ವಿಷಯಗಳು ಹೇಳ್ತಾರೆ. ಇದನ್ನೆಲ್ಲ ಕೇಳಿ ಪೇತ್ರನಿಗೆ ಏನಾಗ್ಬಿಡುತ್ತೆ ಅಂತಂದ್ರೆ ಮಹಾ ಆಶ್ಚರ್ಯ ಆಗ್ಬಿಡುತ್ತೆ. ಏನಪ್ಪಾ, ನಾನು ಒಂದ್ ಮಾತು ಹೇಳ್ದೆ, ನೀನು ಬರ್ಬೇಕಾದ ಕ್ರಿಸ್ತನು, ನೀನೇ ಮೆಸ್ಸಿಯನು, ದೇವರ ಕುಮಾರನು ಅಂತ ಒಂದ್ ಮಾತು ಹೇಳಿದೆ. ಅಂದ್ರೆ ಇದನ್ನ ಆ ಇಸ್ರಾಯೇಲ್ ಜನಗಳು, ಯಹೂದ್ಯರು ಯಾವಾಗ್ಲೂ ನಿರೀಕ್ಷೆ ಮಾಡಿ ಬದುಕ್ತಾ ಇದ್ರು. ಯೇಸು ಕ್ರಿಸ್ತನು ಒಂದ್ಸರಿ ಸಮಾರ್ಯ ಪಟ್ಟಣಕ್ಕೆ ಹೋಗುವಂತ ಸಮಯದಲ್ಲಿ ಒಂದು ಸ್ಥಳದಲ್ಲಿ ಆ ಬಾವಿಯ ನೀರ ಬಳಿಯಲ್ಲಿ ಕುಳಿತುಕೊಂಡು ಅವ್ರು ಇರ್ತಾರೆ. ಆಗ ಒಂದು ಸ್ತ್ರೀ ಬಂದು ಅಲ್ಲಿ ಬಾವಿಯಲ್ಲಿ ನೀರು ಸೇರ್ತಾ ಇರ್ತಾಳೆ. ನೀರ್ ಸೇರೋ ಸಮಯದಲ್ಲಿ ಯೇಸು ಕ್ರಿಸ್ತನು ನನಗೆ ಸ್ವಲ್ಪ ನೀರು ಕೊಡಮ್ಮ ಅಂತೆಲ್ಲ ಕೇಳ್ತಾರೆ. ಆ ನಂತರ ಬಹಳಷ್ಟು ಮಾತುಕತೆ ಒಬ್ರಿಗೊಬ್ರು ಮಾತಾಡ್ತಾರೆ. ಕೊನೆಗೆ ಆ ಸ್ತ್ರೀ ಏನ್ ಹೇಳ್ತಾರೆ ಅಂದ್ರೆ, ಕ್ರಿಸ್ತನು ಬರ್ತಾನೆ, ಮೇಸಿಯ ಬರ್ತಾನೆ, ಆತನು ಬಂದಾಗ ನಮ್ಗೆ ಇನ್ನ ಎಷ್ಟೋ ಕಾರ್ಯಗಳು ಹೇಳ್ತಾನೆ ಅಂತ ಆ ಸ್ತ್ರೀ ಹೇಳ್ತಾಳೆ. ಆಗ ಯಾವುದೋ ಒಂದು ಸ್ತ್ರೀ, ಯಾವುದೋ ಹಳ್ಳಿಯಿಂದ ಬಂದು ಸುಮ್ಮನೆ ನೀರು ತಗೊಂಡು ಹೋಗಿ ಬಂದಿರಂತ ಸ್ತ್ರೀ, ಆದ್ರೆ ಆ ಸ್ತ್ರೀ ಹೇಳೋ ಮಾತು ಮೇಸಿಯ ಬರ್ತಾನೆ, ಆತನ ಬಂದ್ಮೇಲೆ ನಮ್ಗೆ ಇನ್ನ ಎಷ್ಟೋ ಕಾರ್ಯಗಳನ್ನ ಹೇಳ್ಕೊಡ್ತಾನೆ ಅಂತ ಆ ಸ್ತ್ರೀ ಹೇಳೋದನ್ನ ನಾವು ಕಾಣ್ತೀವಿ. ಆಗ ಆ ಜನಗಳೆಲ್ಲರೂ ಸಹ ಮೇಸಿಯ ಬರ್ತಾನೆ, ಕ್ರಿಸ್ತನು ಬರ್ತಾರೆ, ದೇವರು ನೇಮಿಸಿದವನು ಬರ್ತಾನೆ ಅಂತ ನಿರೀಕ್ಷೆಯಲ್ಲಿ ಅವರು ಯಾವಾಗ್ಲೂ ಸಹ ಬದುಕ್ತಾ ಇದ್ರು. ಎಲ್ಲಾ ಜನಗಳಲ್ಲಿ ಆ ಒಂದು ಚಿಂತೆ ಇತ್ತು, ಶಿಷ್ಯರಿಗೂ ಸಹ ಅದು ಗೊತ್ತಿತ್ತು. ಈಗ ಯೇಸು ಕ್ರಿಸ್ತನು ಈ ರೀತಿ ಮಾತನಾಡೋ ಸಮಯದಲ್ಲಿ ಪೇತ್ರ ಏನ್ ಮಾಡ್ತಾನೆ ಅಂದ್ರೆ, ತಂದೆಯ ಒಂದು ಪ್ರೇರೇಪಣೆಯಿಂದ ನೀನೇ ಕ್ರಿಸ್ತನು, ಬರಬೇಕಾದಂತ ಕ್ರಿಸ್ತನು ನೀನೇ ಅಂತ ಹೇಳ್ತಾನೆ. ಆಗ ಹೇಳಿದ ನಂತರ ಯೇಸು ಕ್ರಿಸ್ತನು ಬಹಳಷ್ಟು ವಿಷಯಗಳನ್ನ ಪೇತ್ರನ ವಿಷಯವಾಗಿ ಮಾತಾಡ್ತಾರೆ. ಇದೆಲ್ಲ ಮಾತಾಡಿದ ಮೇಲೆ ಪೇತ್ರನಿಗೆ ಏನಾಗುತ್ತೆ ಅಂತಂತಂದ್ರೆ, ಒಂದು ಕ್ಷಣ ತಲೆ ಗಿರ್ರಂಗಾಗ್ಬಿಡುತ್ತೆ. ಏನಪ್ಪಾ, ನಾನು ನೀನೇ ಕ್ರಿಸ್ತನ ಅಂತ ಒಂದು ಮಾತು ಕೇಳೋದಕ್ಕೆ ಯೇಸು ಕ್ರಿಸ್ತನು ಏನೇನೋ ಹೇಳ್ಬಿಟ್ರಲ್ಲ ನನ್ನ ಬಗ್ಗೆ, ಅದೇ ಇದೇ ಪೇತ್ರನು ಯೇಸು ಕ್ರಿಸ್ತನು ಒಂದ್ಸರಿ ದೋಣಿಯಲ್ಲಿದ್ದಾಗ ಮೀನು ಹಿಡ್ಕೊಳ್ಳೋ ಸಮಯದಲ್ಲಿ ಯೇಸು ಕ್ರಿಸ್ತನು ಎಷ್ಟೋ ಮೀನು ಹಿಡ್ಕೊಟ್ಬಿಡ್ತಾರೆ. ಬಲಗಡೆಯಲ್ಲಿ ನನ್ನ ಬಲೆ ಹಾಕು, ಮೀನ್ ಸಿಗುತ್ತೆ ಅಂತ ಹೇಳಿ ಎಷ್ಟೋ ಮೀನು ಸಿಕ್ಬಿಡುತ್ತೆ. ಆಗ ಪೇತ್ರ ಹೇಳುವಂತ ಮಾತು, ಸ್ವಾಮಿ ನನ್ನ ಪಾಪಾತ್ಮ ನನ್ನನ್ನು ಬಿಟ್ಟು ಹೋಗು, ನೀನ್ ತುಂಬಾ ಒಳ್ಳೆಯವನು ಪರಿಶುದ್ಧಂತರ ಕಾಣಿಸ್ತಾ ಇದೀಯಾ, ನಾನು ತುಂಬಾ ಪಾಪಿ, ಅದ್ ದೇವ್ರ ನನ್ನ ಬಿಟ್ಟೋಗಪ್ಪ, ನಿನ್ನ ಜೊತೆ ಇದ್ರೆ ನನಗೆ ಆಪತ್ತು ಅಂತ ಅನ್ಬಿಟ್ಟು ಕೇಳ್ತಾರೆ. ಆಗ ಯೇಸು ಕ್ರಿಸ್ತನ್ ಭಯಪಡಬೇಡ, ನಾನು ನನ್ನ ಮನುಷ್ಯರನ್ನ ಹಿಡಿಯುವಂತ ಬೆಸ್ತರನ್ನಾಗಿ ಮಾಡ್ತೀನಿ ಅಂತ ಹೇಳಿ ಜೊತೆ ಸೇರಿಸ್ಕೊಂತಾರೆ. ಇದಕ್ಕೆ ಪೇತ್ರನ ದೃಷ್ಟಿಯಲ್ಲಿ ಪೇತ್ರನಿಗೇನು ಅಂತಂದ್ರೆ, ನಾನೊಬ್ಬ ಪಾಪಾತ್ಮನು, ಆದ್ರೆ ಈತ ಪರಿಶುದ್ಧನು ನನ್ನ ಜೊತೆ ಸೇರಿಸ್ಕೊಂಡಿದ್ದಾರೆ ಅನ್ನೋದು ಪೇತ್ರನ ಭಾವನೆ. ಆದ್ರೆ ಯೇಸು ಕ್ರಿಸ್ತನ್ ಪೇತ್ರನನ್ನು ನೋಡಿ ಹೇಳುವಂತ ಮಾತು, ನೀನ್ ಧನ್ಯನು, ಪರಲೋಕದ ನನ್ನ ತಂದೆ ನಿನಗೆ ಗುಟ್ಟನ್ನು ತಿಳಿಸಿದ್ದಾರೆ, ನೀನ್ ಬಂಡೆಯಾಗಿದ್ದಿ, ನಿನ್ನ ಮೇಲೆ ಸಭೆಯನ್ನು ಕಟ್ತೀನಿ, ಪರಲೋಕದ ಬೀಗದ ಕೊಡ್ತೀನಿ, ನೀನ್ ಏನ್ ಕಟ್ಟಿದ್ರು ಅದು ಪರಲೋಕದಲ್ಲಿ ಕಟ್ಟಲ್ಪಡುತ್ತೆ, ನೀನ್ ಬಿಚ್ಚಿದ್ರು ಪರಲೋಕದಲ್ಲಿ ಬಿಚ್ಚಲ್ಪಡುತ್ತೆ, ಏನೇನೋ ಹೇಳ್ಬಿಟ್ರು. ಪೇತ್ರನಿಗೆ ಏನಾದ್ರು ಆಘಾತ ಆಗೋಯ್ತು, ಅಯ್ಯೋ ನಮ್ಮ ಬಗ್ಗೆ ಏನೇನೋ ಹೇಳ್ತಾ ಇದಾರಲ್ಲ, ನಾನ್ ದೇವರೇ ನನ್ನ ಪಾಪಾತ್ಮ ನನ್ನ ಬಿಟ್ಟೋಗಪ್ಪ ಅಂತ ಹೇಳ್ತಾ ಇದೆ, ಇವ್ರು ನೋಡಿದ್ರೆ ಏನೇನೋ ಹೇಳ್ತಾ ಇದಾರಲ್ಲ, ಆಗ ನಾನೆಲ್ಲ ತುಂಬಾ ದೊಡ್ಡ ಮನುಷ್ಯ ಇರ್ಬೇಕು, ಬಹುಶಃ ನನ್ ಬಗ್ಗೆ ನಾನು ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೀನಿ, ನಾನ್ ಸಾಧಾರಣವಾದವನಲ್ಲ ಅಂತ ಪೇತ್ರ ಅನ್ಕೊಂಡ್ಬಿಡ್ತಾರೆ. ಆಮೇಲೆ ಏನಾಗುತ್ತೆ, ಯೇಸು ಕ್ರಿಸ್ತನ್ ಮಾಡ್ತಾರೆ ಸ್ವಲ್ಪ ಹೊತ್ತಾದ್ಮೇಲಿಂದ ಅವರು ಹೊಂದಬೇಕಾಗಿರುವಂತಹ ಶಿಲುಬೆಯ ಪಾಡಿನ ಕುರಿತಾಗಿ ಹೇಳ್ತಾರೆ. ನಾವು ಮುಂದುವರಿಸಿ ಓದುವಾಗ ಇಪ್ಪತ್ತೊಂದನೇ ವಾಕ್ಯದ ನಾವು ಓದುತ್ತಾ ಹೋದರೆ, ಅಂದಿನಿಂದ ಯೇಸು ಕ್ರಿಸ್ತನು ತಾನು ಯೆರೂಸಲೇಮಿಗೆ ಹೋಗಿ ಅಲ್ಲಿ ಹಿರಿಯರಿಂದಲೂ ಮಹಾಯಾಜಕರಿಂದಲೂ ಶಾಸ್ತ್ರಿಗಳಿಂದಲೂ ಬಹು ಕಷ್ಟಗಳನ್ನು ಅನುಭವಿಸಿ ಕೊಲ್ಲಲ್ಪಟ್ಟು ಮೂರನೇ ದಿನದಲ್ಲಿ ಜೀವಿತನಾಗಿ ಎಬ್ಬಿಸಲ್ಪಡಬೇಕೆಂದು ತನ್ನ ಶಿಷ್ಯರಿಗೆ ತಿಳಿಸುವುದಕ್ಕೆ ಪ್ರಾರಂಭಿಸಿದನು. ಆಗ ಯೇಸು ಕ್ರಿಸ್ತನು ಏನ್ ಮಾಡ್ತಾರೆ, ಈ ರೀತಿ ಕ್ರಿಸ್ತನು ಯಾವ ರೀತಿ ಬಾಧೆ ಹೊಂದೋದಕ್ಕಿದ್ದಾರೆ ಅದನ್ನೆಲ್ಲ ಹೇಳ್ತಾರೆ. ಅದನ್ನೆಲ್ಲ ಹೇಳಿದಾಗ ಏನಾಗುತ್ತೆ ಅಂತಂದ್ರೆ, ಪೇತ್ರನಿಗೆ ಏನಾಗುತ್ತೆ, ತಕ್ಷಣ ಒಂದು ಆಲೋಚನೆ ಬರುತ್ತೆ. ಏನಂದ್ರೆ, ಇದಕ್ ಮುಂಚೆ ಯೇಸು ಕ್ರಿಸ್ತನ್ ನಾನು ಯಾರು ಅಂತ ಕೇಳಿದಾಗ, ನೀನೇ ಕ್ರಿಸ್ತನು ಸ್ವಾಮಿ, ನೀನೇ ಬರಬೇಕಾದಂತ ದೇವ್ರ ಕುಮಾರನು ಅಂತ ಹೇಳಿದ ತಕ್ಷಣ ಯೇಸು ಕ್ರಿಸ್ತನ್ ನನ್ನ ಬಗ್ಗೆ ಏನೆಲ್ಲ ಹೇಳ್ಬಿಟ್ರು. ಆಗ ನಾನು ಏನ್ ಹೇಳಿದ್ರು ಕೂಡ ಅದಕ್ಕೆ ದೇವ್ರೇನ್ ಮಾಡ್ತಾರೆ, ಓಹೋ ಅಂತಾರೆ ಅಂತ ಮನ್ಸಲ್ಲಿ ಅನ್ಕೊಂಡು ಇವಾಗ ಏನ್ ಮಾಡ್ತಾನೆ, ಮೊದಲು ಏನ್ ಮಾಡ್ತಾನೆ ಅಂದ್ರೆ, ತಂದೆಯಿಂದ ಪ್ರೇರೇಪಣೆ ಹೊಂದಿ, ನಾನು ಯಾವ ನಿರೀಕ್ಷೆ ಇರಲಿಲ್ಲ, ನಾನು ಈ ತರ ಹೇಳಿದ್ರೆ ಯೇಸು ಕ್ರಿಸ್ತನ್ ಏನ್ ಹೇಳ್ಬೋದು ಏನ್ ಹೇಳೋದಿಲ್ಲ ಅನ್ನೋದು ಪೇತ್ರನಿಗೆ ಗೊತ್ತಿಲ್ಲ. ತಂದೆ ತನ್ನ ಹೃದಯದಲ್ಲಿ ಪ್ರೇರೇಪಣೆ ಮಾಡಿದ್ರು, ನೀನೇ ಕ್ರಿಸ್ತನು ಅಂತ ಪೇತ್ರ ಹೇಳ್ಬಿಟ್ರು. ಅಂದ್ರೆ ಯೇಸು ಕ್ರಿಸ್ತನು ಎಷ್ಟೋ ವಿಷಯಗಳನ್ನ ಹೇಳುವಾಗ ಪೇತ್ರನಿಗೇನಾಗುತ್ತೆ, ತಕ್ಷಣಕ್ಕೆ ಅದನ್ನ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಏನಾಗ್ಬಿಡುತ್ತೆ, ತನ್ನ ಮನಸ್ಸಿನಲ್ಲಿ ಒಂದು ಅಹಂ, ಒಂದು ಗರ್ವ, ಒಂದು ಹೆಮ್ಮೆ ಬಂದ್ಬಿಡುತ್ತೆ. ಏನಂತಂದ್ರೆ, ನಾನು ಏನ್ ಹೇಳಿದ್ರು ಕೂಡ ಅದು ಚೆನ್ನಾಗಿರುತ್ತೆ. ಇದಕ್ ಮುಂಚೆ ಯೇಸು ಕ್ರಿಸ್ತನು ಉನ್ನತೋನ್ನತನು, ದೇವರ ಕುಮಾರನು, ನಾನ್ ಪಾಪಾತ್ಮನು ಅನ್ನೋ ಭಾವನೆ ಇತ್ತು. ಈಗ ಪೇತ್ರ ಒಂದು ಮಾತು ಹೇಳಿದ ತಕ್ಷಣ ನಿನ್ನೆ ಕ್ರಿಸ್ತನು ಅಂತ ಯೇಸು ಕ್ರಿಸ್ತನು ಎಷ್ಟೊಂದು ಹೇಳ್ಬಿಟ್ಟ ನಂತರ ಏನಾಗೋಯ್ತಂತಂದ್ರೆ, ನಾನು ಸ್ವಲ್ಪ ಮೇಲ್ಗಡೆ ಇದ್ದೀನಿ, ನಾನೇನ್ ತುಂಬಾ ಕೀಳಲ್ಲ, ನಾನು ಕೂಡ ಮೇಲೆ ಇದ್ದೀನಿ ಅನ್ನೋ ತರ ಭಾವನೆ ಪೇತ್ರನಿಗೆ ಬಂದ್ಬಿಡ್ತು, ಹೆಮ್ಮೆ ಬಂದ್ಬಿಡ್ತು. ಆಗ ನಾನು ಏನ್ ಹೇಳಿದ್ರು ಕೂಡ ಅದು ಸರಿಯಾಗಿ ಇರುತ್ತೆ ಅಂತ ಏನ್ ಮಾಡ್ತಾರೆ, ಆಗ್ಲೇ ಒಂದ್ ಮಾತು ಹೇಳಿದ ತಕ್ಷಣ ನೀನೇ ಕ್ರಿಸ್ತನಂತ ಎಷ್ಟೋ ನಾನು ಹೊಗಳಿದ್ರಲ್ಲ, ಈಗ ಯೇಸು ಕ್ರಿಸ್ತ ನೋಡಿದ್ರೆ ಈ ತರ ಹೇಳ್ತಾ ಇದ್ದಾರೆ, ಈಗ ಒಂದ್ ಮಾತು ಹೇಳೋಣ, ಈಗ ಯೇಸು ಕ್ರಿಸ್ತನ ಇನ್ನ ಹೊಗಳ್ಬೋದು ಅಂತ ಅನ್ಕೊಂಡು ಆ ಮಾತು ಕೇಳಿದ ತಕ್ಷಣ ಆಮೇಲೆ ಪೇತ್ರ ಏನ್ ಮಾಡ್ತಾನೆ ಅಂದ್ರೆ, ಆಗ ಪೇತ್ರನು ಆತನ ಕೈ ಹಿಡಿದು, ಸ್ವಾಮಿ, ದೇವರು ನಿನ್ನನ್ನ ಕಾಯಲಿ, ನಿನಗೆ ಹೀಗೆ ಎಂದಿಗೂ ಆಗಬಾರದು ಎಂದು ಆತನನ್ನು ಗದರಿಸುವುದಕ್ಕೆ ಪ್ರಾರಂಭಿಸಲು. ಈಗ ಪೇತ್ರ ಏನ್ ಮಾಡ್ತಾರೆ ಅಂತಂದ್ರೆ, ಯೇಸು ಕ್ರಿಸ್ತನನ್ನು ನೋಡಿ, ದೇವರು ನಿನ್ನನ್ನ ಕಾಯಲಿ, ನಿನಗೆ ಈ ತರ ಯಾವಾಗ್ಲೂ ಆಗಬಾರದು ಅಂತ ಗದರಿಸುವುದಕ್ಕೆ ಪ್ರಾರಂಭಿಸ್ತಾನೆ. ಗದರಿಸೋದಂತ ಏನು? ಅಧಿಕಾರದಿಂದ ಹೇಳೋದು. ಯೇಸುವೇ ನಿನಗೆ ಈ ತರ ಆಗಬಾರದು, ನಿನ್ನ ದೇವರು ಕಾಯಲಿ, ಈ ತರ ಎಲ್ಲ ನೀನ್ ಮಾತಾಡಬಾರ್ದು. ಈಗ ಮೊದ್ಲೇನಾಯ್ತು ಅಂತಂದ್ರೆ, ಯೇಸು ಕ್ರಿಸ್ತ ನಾನು ಯಾರು ಅಂತ ಕೇಳಿದಾಗ, ಸ್ವಾಮಿ ನೀನೇ ಕ್ರಿಸ್ತನು ಅಂತ ತಾನೊಬ್ಬ ತುಂಬಾ ಕಡಿಮೆ ಇರೋನು, ನೀನು ಉನ್ನತನು ಅನ್ನೋ ತರ ಮಾತಾಡ್ದ. ಈಗ ಯೇಸು ಕ್ರಿಸ್ತನು ಈ ತರ ಸಿಲುಬೆ ಬಾಧೆಯನ್ನೆಲ್ಲ ಅನುಭವಿಸಬೇಕಾಗಿದೆ ಅಂತ ಹೇಳುವಾಗ, ತಾನಿವಾಗ ಎಲ್ಲಾ ಗೊತ್ತಿರೋನು, ತಾನು ಸರ್ವಜ್ಞಾನಿ, ನಾನು ಏನಾದ್ರೂ ಕೂಡ ಎಲ್ಲ ಹಂಗೆ ಆಗುತ್ತೆ ಅಂತಂದ್ರೆ, ದೇವರು ನನ್ನ ಕಾಯಿಲೆ ನಿನಗೇನು ಆಗ್ಬಾರ್ದು, ನೀನೇನೇ ಚಿಂತೆ ಮಾಡ್ಬೇಡ, ಚೆನ್ನಾಗಿರುತ್ತೆ, ಏನಾಗಲ್ಲ ಅನ್ನೋ ತರ ಹೇಳ್ದ. ಆಗ ಈ ಮಾತು ತನಗೆ ಪ್ರೇರೇಪಣೆ ಆಗಿದೆ ಎಲ್ಲಿಂದ? ತಂದೆಯಿಂದ ಅಲ್ಲ, ಇದು ತನಗೆ ಪ್ರೇರೇಪಣೆ ಆದದ್ದು ಸೈತಾನನಿಂದ. ಆಗ ಪೇತ್ರನು ಸೈತಾನನಿಂದ ಪ್ರೇರೇಪಿಸಿ ಈ ಮಾತುಗಳನ್ನ ಹೇಳಿಸೋದಕ್ಕೆ ಕಾರಣ ಏನು ಅಂತಂತಂದ್ರೆ, ಪೇತ್ರನಲ್ಲಿನ ಹೆಮ್ಮೆ. ತಾನೇ ಯೇಸು ಕ್ರಿಸ್ತನು ಅನ್ನುವಂತ ಪ್ರಕಟಣೆಯನ್ನ ಪೇತ್ರನ ಹೇಳೋದಕ್ಕಿಂತ ಮುಂಚೆ ಪೇತ್ರನಿಗೆ ಯಾವ ನಿರೀಕ್ಷೆ ಇರಲಿಲ್ಲ. ತಾನೊಬ್ಬ ಬಡ ಪಾಪಿ, ದೇವರು ನನ್ನ ಜೊತೆ ಇಟ್ಕೊಂಡಿದ್ದಾರೆ, ದೇವರೇ ನಿನಗೆ ಸ್ತೋತ್ರಪ್ಪ ಅಂತ ಸುಮ್ಮನೆ ಇದ್ದ. ತಂದೆ ಏನ್ ಮಾಡಿದ್ರು? ಆ ಪ್ರಕಟಣೆ ಕೊಟ್ರು. ಅದನ್ನ ಪೇತ್ರ ಹೇಳ್ದ. ಹೇಳಿದ ತಕ್ಷಣ ಯೇಸು ಕ್ರಿಸ್ತನು ಎಷ್ಟೋ ವಿಷಯಗಳು ಹೇಳಿದಾಗ ಪೇತ್ರನಿಗೆ ಒಂದು ಕ್ಷಣ ಏನಾಗೋದು, ನಾನು ತುಂಬಾ ದೊಡ್ಡ ವ್ಯಕ್ತಿ ಅಂತ ಅನ್ನಿಸ್ಬಿಟ್ಟು ಈಗೇನಾಗೋಯ್ತು, ತನ್ನಲ್ಲಿ ದೀನ ಸ್ವಭಾವ ಇಲ್ಲ, ತಾಳ್ಮೆ ಸ್ವಭಾವ ಇಲ್ಲ, ನಾನೇನೋ ವಿಶೇಷವಾದವನು, ನಾನೇನೋ ದೊಡ್ಡ ವ್ಯಕ್ತಿ, ನಾನು ಸಾಧಾರಣವಾದವನಲ್ಲ ಅನ್ನೋ ಭಾವನೆ ಬಂದ್ಬಿಡ್ತು. ಆಗ ಸೈತಾನ್ ಏನ್ ಮಾಡ್ತಾನೆ, ಪೇತ್ರನನ್ನ ಹಿಡಿಯುತ್ತಾನೆ. ಯಾವಾಗ ತಾನು ದೀನನಾಗಿ ನಾನು ಪಾಪಾತ್ಮನು, ಆದ್ರೆ ದೇವರು ನನ್ನನ್ನ ಕನಿಕರಿಸಿದ್ದಾರೆ ಅನ್ನುವಂತ ಒಂದು ದೀನ ಭಾವ ಇಲ್ಲದೆ ನಾನು ವಿಶೇಷವಾದವನು, ನಾನು ಯಾರೋ ದೊಡ್ಡ ವ್ಯಕ್ತಿ ಅನ್ನೋ ತರ ಭಾವನೆ ಬಂದ್ಬಿಡ್ತು. ಆಗ ಸೈತಾನ್ ಏನ್ ಮಾಡ್ತಾನೆ, ಪೇತ್ರನ ಮೇಲೆ ಅವನು ಆಳ್ವಿಕೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಸೈತಾನನ ಆಳ್ವಿಕೆಯಲ್ಲಿ ತಾನಿರುವಾಗ, ಸೈತಾನನಿಗೆ ಸ್ಥಳ ಕೊಟ್ಟಿರುವಾಗ ಯೇಸು ಕ್ರಿಸ್ತನ್ ಮತ್ತೊಂದು ಮಾತು ಹೇಳ್ತಾರೆ, ನಾನು ಈ ರೀತಿ ಬಾಧೆಯೆಲ್ಲ ಅನುಭವಿಸಿ ಸಿಲುಬೆಯಲ್ಲಿ ಮರಣ ಹೊಂದಬೇಕಾಗಿದೆ ಅಂತ ಹೇಳುವಾಗ ಪೇತ್ರನ ಏನ್ ಮಾಡ್ತಾನೆ, ಅದೇ ಹುಮ್ಮಸ್ಸಲ್ಲಿ, ಅದೇ ಇದಕ್ಕೆ ಮುಂಚೆ ಒಂದು ಮಾತು ಹೇಳಿದ ತಕ್ಷಣ ಯೇಸು ಕ್ರಿಸ್ತನ್ ಎಷ್ಟೋ ಹೇಳ್ಬಿಟ್ರಲ್ಲ, ಈಗ ನಾನು ಏನೋ ಹೇಳಿದ್ರೆ ಇನ್ನ ಏನೋ ಹೇಳ್ಬಿಡ್ತಾರೆ ಅಂತ ಅನ್ಕೊಂಡು ಸೈತಾನನಿಂದ ಹಿಡಿಯಲ್ಪಟ್ಟವನಾಗಿ ಗರ್ವಪಟ್ಟು ಹೆಮ್ಮೆಪಟ್ಟು ಉಬ್ಬಿ ಹೋಗಿ ಸೈತಾನನಿಗೆ ಸ್ಥಳ ಕೊಟ್ಟು ಈಗ ಸೈತಾನ್ ಪ್ರೇರೇಪಿಸಿದಂತ ಒಂದು ಮಾತನ್ನ ಹೇಳ್ತಾನೆ. ಏನಂತಂದ್ರೆ, ನಿನ್ನನ್ನ ದೇವ್ರ ಕಾಯಲ್ಲಿ, ನಿನಗೆ ಈ ತರ ಎಲ್ಲ ಆಗಬಾರ್ದು ಅಂತೇಳಿ ಗದರಿಸ್ತಾನೆ, ಅಧಿಕಾರದಿಂದ ಹೇಳ್ತಾನೆ. ಆಗ ಯೇಸು ಕ್ರಿಸ್ತನ್ ಏನ್ ಮಾಡ್ತಾರೆ, ಅವನನ್ನ ನೋಡಿ ಇಪ್ಪತ್ತ್ ಮೂರನೇ ವಾಕ್ಯವನ್ನ ಓದಿ ನೋಡುವಾಗ, ಆತನನ್ನು ಗದರಿಸುವುದಕ್ಕೆ ಪ್ರಾರಂಭಿಸಲು ಆತನು ತಿರುಗಿಕೊಂಡು ಪೇತ್ರನಿಗೆ, ಸೈತಾನನೇ, ನನ್ನ ಮುಂದೆ ನಿಲ್ಲಬೇಡ, ನಡೆ, ನನಗೆ ನೀನು ವಿಘ್ನವಾಗಿದ್ದಿ, ನಿನ್ನ ಯೋಚನೆ ಮನುಷ್ಯರ ಯೋಚನೆ ಹೊರತು ದೇವರದಲ್ಲ ಎಂದು ಹೇಳಿದನು. ಆಗ ತನ್ನನ್ನ ವಶಪಡಿಸಿಕೊಂಡಿದ್ದಂತ ಸೈತಾನನನ್ನ ಗದರಿಸಿ ಯೇಸುಕ್ರಿಸ್ತನು ಕಳುಹಿಸುವಂತದ್ದನ್ನ ನಾವು ಕಾಣುತ್ತೇವೆ. ಈ ರೀತಿ ಪೇತ್ರನನ್ನ ಸೈತಾನನು ವಶಪಡಿಸಿಕೊಳ್ಳುವುದಕ್ಕೆ ಕಾರಣ ಗರ್ವ. ಇದಕ್ಕೆ ಮುಂಚೆ ತಂದೆಯಿಂದ ಒಂದು ಪ್ರಕಟಣೆ ಬಂತು. ಆಗ ದೀನನಾಗಿ ಪೇತ್ರ ಇದ್ದ, ಪ್ರಕಟಣೆಯನ್ನು ಹೊಂದಿಕೊಂಡ, ಅದನ್ನು ಹೇಳ್ದ. ಯೇಸುಕ್ರಿಸ್ತನು ಬಹಳಷ್ಟು ವಿಷಯಗಳು ಹೇಳಿದ್ರು. ಈಗಲೂ ತಾನು ದೀನನಾಗಿ ತಾಳ್ಮೆಯಿಂದ, ಸ್ವಾಮಿ, ಇದಕ್ಕೆಲ್ಲ ನಾನು ಯೋಗ್ಯನಲ್ಲಪ್ಪ, ನಿನ್ನ ಕೃಪೆಯಿಂದ ಇದನ್ನ ನನಗೆ ಕೊಟ್ಟಿದ್ದೀಯಾ, ಆರಿಸಿದ್ಯಾ, ನನಗೆ ಸ್ತೋತ್ರ. ಅದು ದೀನನಾಗಿ ಇದ್ದಿದ್ರೆ ಸೈತಾನನು ತನ್ನನ್ನು ವಶಪಡಿಸಿಕೊಳ್ಳೋದಕ್ಕೆ ಯೇಸುಕ್ರಿಸ್ತನು ತನ್ನ ಶಿಲುಬೆಯ ಪಾಟಿನ ಕುರಿತಾಗಿ ಮಾತಾಡುವಾಗ ಸೈತಾನನಿಂದ ಪ್ರೇರೇಪಿಸಿ ಪೇತ್ರನು ಮಾತಾಡೋದಕ್ಕೆ ಅವಕಾಶ ಬರ್ತಾ ಇರ್ಲಿಲ್ಲ. ಆದ್ರೆ ತಾನು ಉಬ್ಬಿ ಹೋದದ್ರಿಂದ, ಗರ್ವಪಟ್ಟು ಹೋದದ್ರಿಂದ ಆ ಕ್ಷಣದಲ್ಲಿ ಸೈತಾನ ಏನ್ ಮಾಡ್ತಾನೆ, ಅವನನ್ನ ವಶಪಡಿಸಿಕೊಳ್ತಾನೆ. ಆಗ ಯೇಸು ಕ್ರಿಸ್ತನ್ ಮಾತಾಡುವಾಗ ಸೈತಾನನಿಂದ ಪ್ರೇರೇಪಿಸಿ ಈ ಮಾತುಗಳನ್ನು ಪೇತ್ರ ಹೇಳ್ತಾನೆ. ಆಗೇನಾಗುತ್ತೆ, ಯೇಸು ಕ್ರಿಸ್ತನ್ ಗದರಿಸಿ ಸೈತಾನನ ಓಡಿಸ್ತಾರೆ. ಸೈತಾನ ಓಡಿಸ್ತಾರೆ. ಆನಂತರ ಪೇತ್ರನಿಗೆ ಏನಾಗಿರುತ್ತೆ, ಪೇತ್ರನಿಗೆ ಶಿಷ್ಯರ ಮುಂದೆಗಡೆ ಎಲ್ಲ ತುಂಬಾ ಅವಮಾನ ಆಗಿರುತ್ತೆ, ತುಂಬಾ ನಾಚಿಕೆ ಆಗಿರುತ್ತೆ, ತನ್ನ ವಿಷಯದಲ್ಲಿ ತನಗೆ ನಾಚಿಕೆ ಆಗಿರುತ್ತೆ. ಇದೇನಪ್ಪ, ಒಂದು ಮಾತು ನೀನೇ ಕ್ರಿಸ್ತನು ಅಂತ ಹೇಳಿದೆ, ನೀನ್ ಧನ್ಯನು, ನಿನಗೆ ಪರಲೋಕದ ನನ್ನ ತಂದೆ ಗುಟ್ಟನ್ನು ತಿಳಿಸಿದ್ದಾರೆ, ನೀನ್ ಬಂಡೆ, ಸಭೆ ಕಟ್ತೀನಿ, ಬೀಗದ ಕೈ ಕೊಡ್ತೀನಿ, ಏನೇನೋ ಹೇಳಿದ್ರು. ಈಗಲೂ ಒಂದ್ ಮಾತು ಹೇಳಿದ್ನಪ್ಪ, ನಿಮ್ಗೇನೋ ಆಗ್ಬಾರ್ದು ಅಂತ. ಅಯ್ಯೋ ಹೋಗ ಸೈತ ಹೋಗ ಸೈತಾನೆ ಅಂದ್ಬಿಟ್ರು. ಅಯ್ಯಯ್ಯೋ ಏನಪ್ಪ ಹಿಂಗಾಗೋಯ್ತು ಅಂತ ಪೇತ್ರನಿಗೆ ತನ್ನನ್ನು ನೋಡಿ ತನಗೆ ತುಂಬಾ ಅವಮಾನ ಆಗಿರುತ್ತೆ. ಛೇ, ಏನೋ ಮಾತಾಡಬಾರ್ದು, ಸುಮ್ಮನೆ ಇರ್ಬೇಕು, ನೀನೇ ಕ್ರಿಸ್ತನು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೋಲಿಸ್ಕೊಳ್ಳೋದು ಬೇಡ, ನಿನಗೇನು ಆಗ್ಬಾರ್ದು ಅಂದ್ಬಿಟ್ಟು ಉಗಿಸ್ಕೊಳ್ಳೋದು ಬೇಡ, ಅಯ್ಯೋ ಸುಮ್ನೆ ದೇವ್ರೆ ನಿನ್ ಹೆಂಗಿಟ್ಟಿದ್ದೆ ಹಂಗಿರ್ತೀನಪ್ಪ ಅಂತ ಅಂತಂದ ಇದ್ರೆ ಸಾಕು ಅನ್ನೋ ತರ ಪೇತ್ರನ್ಗೆ ಆಗ್ಬಿಟ್ಟಿರುತ್ತೆ. ಆಗ ಸೈತಾನನು ಪೇತ್ರನ ಮನಸ್ಸಿನಲ್ಲಿ ಯಾವ ಗರ್ವವನ್ನು ಹುಟ್ಟು ಹಾಕೋದಕ್ಕೆ ಪ್ರಯತ್ನ ಮಾಡಿದ್ರು ಆ ಗರ್ವವನ್ನು ಯೇಸು ಕ್ರಿಸ್ತನಲ್ಲಿ ಮುರಿದಾಕೋದು. ಒಂದ್ ವೇಳೆ ಏನು ಮಾತಾಡಿಲ್ಲ ಅಂತಿದ್ರೆ ಪೇತ್ರನಿಗೆ ಕೊಡಲ್ಪಟ್ಟಂತ ಒಂದು ಆಶೀರ್ವಾದದಿಂದಾಗಿ ಪೇತ್ರನಲ್ಲಿ ಎಷ್ಟೋ ಗರ್ವ ಹಂಗೆ ಇದ್ದಿರ್ಬೋದು. ಬೇರೆಯವರೆಲ್ಲ ನೋಡಿ, ಏಯ್ ನಾನು ಯಾರು ಗೊತ್ತಾ, ನಾನು ತುಂಬಾ ಧನ್ಯನು, ನಾನು ಪರಲೋಕದ ಗುಟ್ಟನ್ನ ತಿಳಿದಿರುವವನು, ನಾನ್ ಬಂಡೆ ಆಗಿದ್ದೀನಿ, ನನ್ನ ಮೇಲೆ ದೇವ್ರ ಸಭೆ ಕಟ್ತಾರೆ, ಬೀಗದ ಕೈ ನನಗೆ ಕೊಡ್ತಾರೆ, ನೀವ್ ಬಂದಾಗ ಬೀಗದ ಕೈ ನನ್ನ ಹತ್ರಕ್ಕೆ ಬರ್ಬೇಕು, ಏನನ್ನ ಪೇತ್ರ ಮಾತಾಡಿರ್ಬೋದಾಗಿತ್ತು. ಆದ್ರೆ ಯೇಸು ಕ್ರಿಸ್ತನ ಏನ್ ಮಾಡಿದ್ರು, ಪೇತ್ರನ ಗರ್ವವನ್ನ ಅಹಮ್ಮನ್ನ ಅಲ್ಲಿ ಮುರಿದಾಕರು. ಒಂದ್ ಕಡೆ ಸೈತಾನ ಓಡಿಸಿದ್ರು, ಆದ್ರೆ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಪೇತ್ರ. ಯಾವ ತರ ಗರ್ವ ಪಟ್ಟರು. ಆಗ ಪೇತ್ರನಿಗೂ ಅವ್ರ ಗರ್ವನ ಮುರಿದಾಕ್ಬೇಕು. ಆಗ ತೊಲಗು ಅಂತೆಲ್ಲ ಹೇಳಿ ಆಗ ಪೇತ್ರ ಏನ್ ಮಾಡ್ದ, ಅಯ್ಯೋ ಆ ನನಗೆ ಎಂತ ಅವಮಾನ ಆಗೋಯ್ತು ಎಲ್ಲಾರ ಮುಂದೆಗಡೆ ಅಂತಂತ ಅನ್ಬಿಟ್ಟು ಇನ್ನೇನು ಮಾತಾಡಬಾರ್ದಪ್ಪ, ಸುಮ್ಮನೆ ಇರ್ಬೇಕು ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟ.
ಆಗ ಆ ಒಂದ್ ಕಡೆ ಪೇತ್ರನ ಗರ್ವವನ್ನ ದೇವರು ಸರಿಪಡಿಸಿದ್ರು. ನೀನು ಎಲ್ಲರ ತರ ನೀನು ಒಬ್ಬ ಅಷ್ಟೇ, ನೀನೇನೋ ದೊಡ್ಡ ವಿಶೇಷ ವ್ಯಕ್ತಿ ಆಗ್ಬಿಡ್ಲಿಲ್ಲ, ನೀನು ಗರ್ವ ಪಡಬೇಡ ಅಂತ ಅವನ ಗರ್ವವನ್ನು ತಿದ್ದಿದ್ರು. ಅವನ ಮುಖಾಂತರ ಯೇಸು ಕ್ರಿಸ್ತನನ್ನ ತಂದೆಯ ಚಿತ್ತ ಮಾಡದ ಹಾಗೆ ತಡೆಯೋದಕ್ಕೆ ಪ್ರಯತ್ನ ಮಾಡಿದ ಸೈತಾನನ್ನು ಕೂಡ ಯೇಸು ಕ್ರಿಸ್ತನು ಓಡಿಸಿದ್ರು. ಕೆಲವರು ಪ್ರವಾದನ ವರವನ್ನ ಪಡೆದಿರುವಂತವರು ಅವರು ಗರ್ವಕ್ಕೆ ಸ್ಥಳ ಕೊಟ್ಟು ತಮ್ಮನ್ನ ಹೆಚ್ಚಿಸಿಕೊಂಡು ಹೆಮ್ಮೆ ಪಟ್ಟು, ನಮಗೆ ದೇವರು ಹೇಳ್ತಾರೆ, ನಮ್ಮ ಹತ್ರ ದೇವರು ಮಾತಾಡ್ತಾರೆ, ನಮಗೆ ದೇವ್ರ ದರ್ಶನಗಳು ತೋರಿಸ್ತಾರೆ, ನಮಗೆ ದೇವ್ರ ಕನಸುಗಳು ತೋರಿಸ್ತಾರೆ, ಮುಂದೆ ಏನಾಗುತ್ತೆ ಅನ್ನೋದನ್ನ ದೇವ್ರು ನಮ್ಗೆ ಹೇಳ್ತಾರೆ, ನಾವು ಹೇಳಿದ ಅದೇ ತರ ನೆರವೇರುತ್ತೆ. ಪೇತ್ರನ ಹೇಳಿದ್ರು, ನೀನೇ ಯೇಸು ಕ್ರಿಸ್ತನು, ನೀನೇ ದೇವ್ರ ಕುಮಾರನು ಅಂತ. ದೇವ್ರು ಅದನ್ನ ಒಪ್ಕೊಂಡ್ರು, ಸತ್ಯ, ನನ್ನ ತಂದೆ ನಿನಗೆ ತಿಳಿಯಪಡಿಸಿದ್ದಾರೆ ಅಂತ ಹೇಳಿದ್ರು. ಇನ್ನು ಎಷ್ಟೋ ಆಶೀರ್ವಾದಗಳೆಲ್ಲ ಹೇಳಿದ್ರು. ಆದ್ರೆ ಆ ಕ್ಷಣದಲ್ಲಿ ಏನಾಯ್ತು, ಪೇತ್ರನಿಗೆ ಗರ್ವ ಬಂದ್ಬಿಡ್ತು. ಇದೇ ರೀತಿ ಇವತ್ತು ಸಹ ದೇವರ ಪ್ರವಾದನ ವರಗಳನ್ನು ಕೊಟ್ಟು ಕಾರ್ಯಗಳನ್ನ ಪ್ರಕಟಿಸ್ತಾರೆ. ಪ್ರಕಟಿಸೋದು ಮಾತ್ರ ಅಲ್ಲ, ಆ ಕಾರ್ಯಗಳು ಸತ್ಯವಾಗಿರುತ್ತೆ. ಅವ್ರು ಹೇಳುವಂತ ಕಾರ್ಯಗಳು ಅದೇ ತರ ಇರುತ್ತೆ, ಅವ್ರು ಹೇಳೋ ರೀತಿಯಲ್ಲೇ ಮುಂದಕ್ಕೆ ನಡೆಯುತ್ತೆ. ಆದ್ರೆ ಅನೇಕರು ಮಾಡೋ ತಪ್ಪೇನಂತಂದ್ರೆ ಆ ಸಮಯದಲ್ಲಿ ಎಡವು ಬಿಡ್ತಾರೆ. ಪೇತ್ರನು ಯಾವ ರೀತಿ ತಂದೆಯಿಂದ ತನ್ನ ರಹಸ್ಯವನ್ನು ತಿಳ್ಕೊಂಡು ಅದನ್ನು ಹೇಳಿದ ನಂತರ ಯೇಸು ಕ್ರಿಸ್ತನು ತನಗೆ ಹೇಳಿದಂತ ಒಂದು ಉತ್ತರಗಳನ್ನು ಕೇಳಿ ಗರ್ವಪಟ್ಟನು, ಅದೇ ತರ ವರಗಳನ್ನು ಹೊಂದಿಕೊಂಡು ಅವರು ಹೇಳಿದ ರೀತಿಯಲ್ಲಿ ಇರುವಾಗ, ಅವರು ಹೇಳಿದ ರೀತಿಯಲ್ಲಿ ಆಗುವಾಗ, ಅದೇ ರೀತಿ ನಡೆಯುವಾಗ, ಜನಗಳು ಬಂದು ಸಾಕ್ಷಿ ಹೇಳುವಾಗ, ಇವ್ರು ಹೇಳಿದ್ರು ಈ ತರ ಆಗುತ್ತೆ ಅಂತ ಅದೇ ತರ ಆಯ್ತು, ಇವ್ರು ಕನಸು ಬಂತು ಹಿಂಗಾಗುತ್ತೆ ಅಂತ ಹೇಳಿದ್ರು ಹಂಗೆ ಆಯ್ತು, ಇವ್ರ ದರ್ಶನ ಬಂತು ಹಿಂಗಾಗುತ್ತೆ ಅಂತ ದೇವ್ರು ಹೇಳಿದ್ರು ಹಂಗೆ ಆಯ್ತು, ಇವ್ರು ನಿಜವಾಗ್ಲೂ ತುಂಬಾ ದೇವರು ದೊಡ್ಡ ಮನುಷ್ಯ, ಇವರಿಗೆ ದೇವರು ರಹಸ್ಯಗಳನ್ನು ಪ್ರಕಟಿಸ್ತಾರೆ, ಇವರಿಗೆ ಶ್ರೇಷ್ಠವಾದ ವರ ಕೊಟ್ಬಿಟ್ಟಿದ್ದಾರೆ ಅಂತೆಲ್ಲ ಹೇಳುವಾಗ ಏನಾಗುತ್ತೆ ಅಂತಂದ್ರೆ ಅನೇಕರು ಅವರ ದೀನತೆಯನ್ನ ಕಾಪಾಡ್ಕೊಳ್ಳೋದಿಲ್ಲ. ಸ್ವಾಮಿ, ನಾನು ಇವುಗಳಿಗೆ ಯೋಗ್ಯನಲ್ಲ, ನಿನ್ ಕೃಪೆಯಿಂದ ನಿನ್ನ ರಾಜ್ಯದ ಪ್ರಯೋಜನಕ್ಕಾಗಿ ನಿನ್ನ ಜನಗಳಿಗೋಸ್ಕರವಾಗಿ ಇದನ್ನು ಮಾಡ್ತಾ ಇದ್ದೀಯಾ, ದೇವರೇ ನಿನಗೆ ಮಹಿಮೆಯಾಗಲಿ, ನಾನು ಅಪ್ರಯೋಜಕನು, ಮಾಡಬೇಕಾದ ಕರ್ತವ್ಯವನ್ನು ಮಾಡುತ್ತೇನೆ, ನಿನಗೆ ಮಹಿಮೆ ಸಲ್ಲಲಿ ಅಂತ ದೇವರನ್ನ ಮಹಿಮೆ ಪಡಿಸಿ ಜನಗಳ ಮುಂದೆ ಬಹಿರಂಗವಾಗಿ ಇದಕ್ಕೆ ದೇವರ ಕಾರಣನು, ನನ್ನಲ್ಲಿ ವಿಶೇಷತೆ ಏನಿಲ್ಲ, ದೇವರನ್ನ ಮಹಿಮೆ ಪಡಿಸಿರಿ ಅಂತ ಹೇಳೋದನ್ನ ಎಷ್ಟೋ ಜನಗಳು ತಪ್ಪಿ ಹೋಗ್ತಾರೆ. ದೇವರ ವಾಕ್ಯದಲ್ಲಿ ಯೋಸೇಫನನ್ನು ನೋಡುವಾಗ ಯೋಸೇಫನಿಗೆ ಕನಸುಗಳಿಗೆ ಅರ್ಥ ಹೇಳುವಂತ ಕೃಪೆನ ದೇವರು ಕೊಡ್ತಾರೆ. ತಾನು ಕನಸುಗಳಿಗೆ ಅರ್ಥ ಹೇಳಿದ ರೀತಿಯಲ್ಲಿ ನಡೆಯುತ್ತೆ. ರಾಜನಿಗೂ ಒಂದು ದಿವಸ ಕನಸು ಬರುತ್ತೆ, ಯಾರಿಗೂ ಅದಕ್ಕೆ ಉತ್ತರ ಹೇಳೋದಕ್ಕಾಗದೇ ಇರುವಾಗ ಯೋಸೇಫನನ್ನು ಕರೆ ಹೇಳಿಸ್ತಾರೆ. ಯೋಸೇಫನು ಬಂದಾಗ ರಾಜ ಹೇಳ್ತಾನೆ, ನೀನು ಕನಸುಗಳಿಗೆ ಉತ್ತರ ಹೇಳ್ತೀಯಾ ಅಂತ ನಾನು ಕೇಳಿದ್ದೀನಿ ಅಂತ ಹೇಳ್ತಾರೆ. ಆಗ ಯೋಸೇಫ್ ಹೇಳ್ತಾನೆ, ನನ್ನಲ್ಲಿ ಅಂತ ಸಾಮರ್ಥ್ಯ ಏನೂ ಇಲ್ಲ, ದೇವರು ರಾಜನಿಗೆ ಉತ್ತರವನ್ನು ಕೊಡಬಲ್ಲನು ಅಂತ ಹೇಳ್ತಾರೆ. ದಾನಿಯೇಲ ವಿಷಯದಲ್ಲೂ ಕೂಡ, ದಾನಿಯೇಲಿಗೂ ಕೂಡ ನಿನಗೆ ಕನಸುಗಳು ನಿನಗೆ ಗೊತ್ತಿದೆ, ನಿನಗೆ ರಹಸ್ಯಗಳನ್ನ ಹೇಳೋದಕ್ಕೆ ನಿನಗೆ ಸಾಧ್ಯ ಅಂತ ಹೇಳಿ ದಾನಿಯೇಲ್ ಮುಖಾಂತರವಾಗಿಯೂ ದೇವರು ಕಾರ್ಯಗಳನ್ನು ಪ್ರಕಟಿಸ್ತಾರೆ. ಆ ಕಾರ್ಯಗಳು ಹಾಗೆ ನೆರವೇರುವಾಗ ರಾಜ ಏನ್ ಮಾಡ್ತಾನೆ ಅಂದ್ರೆ, ಅವನು ದಾನಿಯೇಲನನ್ನು ಸನ್ಮಾನ ಮಾಡೋದಕ್ಕೆ, ಪೂಜೆ ಮಾಡೋದಕ್ಕೆಲ್ಲ ಹೋಗ್ತಾನೆ.
ಆಗ ದಾನಿಯೇಲ ಏನ್ ಮಾಡ್ತಾನೆ, ಅದನ್ನೆಲ್ಲ ತಿರಸ್ಕರಿಸ್ತಾನೆ. ನಿನ್ನ ಸನ್ಮಾನಗಳು ಮಾನ ಮರ್ಯಾದೆಗಳು ನಿನಗೇ ಇರಲಿ ಅಂತ ಹೇಳಿ ದೇವರ ಚಿತ್ತವನ್ನ ಪ್ರಕಟಿಸ್ತಾನೆ. ಅದೇ ರೀತಿ ನಾವು ಅಪೊಸ್ತಲರ ಕಾಲದಲ್ಲಿ ಪೌಲು ಬರ್ನಬ ಹೋಗಿ ಸೇವೆ ಮಾಡ್ತಾರೆ. ಹುಟ್ಟು ಕುಂಟನನ್ನ ಎದ್ದು ನಡೆ ಯೇಸು ನಾಮದಲ್ಲಿ ಅಂತ ಪೌಲ್ ಗುಣ ಮಾಡ್ಬಿಡ್ತಾರೆ. ಆ ಊರಿನ ಜನಗಳು ಅದುವರೆಗೂ ಅಂತ ಅದ್ಭುತಗಳು ನೋಡಿರೋದಿಲ್ಲ. ಯಾರೋ ಬಂದು ಯೇಸುವಿನ ಹೆಸರು ಹೇಳಿ ಹುಟ್ಟು ಕುಂಟನನ್ನ ಎಬ್ಬರಿಸ್ಬಿಟ್ರು. ಹುಟ್ಟು ಕುಂಟನನ್ನ ಒಂದೇ ಕ್ಷಣಕ್ಕೆ ಎಬ್ಬಿಸಿ ನಿಲ್ಲಿಸೋದಕ್ಕೆ ಯಾರಿಂದ ಸಾಧ್ಯ? ಆಗ ಇವರು ಮನುಷ್ಯರೆಲ್ಲ ದೇವರೇ ಆಗಿದ್ದಾರೆ ಅಂತ ಹೇಳಿ ಪೌಲ ಬರ್ನಾಬರಿಗೆ ಪೂಜೆ ಮಾಡಕ್ ಶುರು ಮಾಡ್ಬಿಟ್ರು. ಆಗ ಪೌಲ ಬರ್ನಾಬರು ಏನ್ ಮಾಡ್ತಾರೆ, ಅವ್ರ ಬಟ್ಟೆಗಳನ್ನ ಹರಿದುಕೊಂಡು, ನಾವು ನಿಮ್ಮಂತೆ ಮನುಷ್ಯರು, ನಿಮ್ಮಂತೆ ಮನುಷ್ಯರು, ನಮಗೆ ನೀವು ಪೂಜೆ ಮಾಡಬೇಡಿರಿ, ದೇವರನ್ನ ಘನಪಡಿಸಿರಿ ಅಂತ ಹೇಳೋದನ್ನ ನಾವು ಕಾಣ್ತೀವಿ. ಆಗ ದೇವರು ಒಬ್ಬರಿಗೆ ಕೃಪಾವರ ಕೊಡುವಾಗ, ಒಬ್ಬರನ್ನು ಉಪಯೋಗಿಸುವಾಗ, ಅವ್ರ ಮುಖಾಂತರ ಜನಗಳಿಗೆ ಏನೇ ಪ್ರಯೋಜನ ಆದ್ರು, ಜನಗಳು ಏನೇ ಹೇಳಿದ್ರು ಕೂಡ ಅದನ್ನೆಲ್ಲ ತಡೆಯುವಂತವರುಗಳಾಗಿರಬೇಕು. ಯಾರಿಗೆ ಆ ಕೃಪಾ ವರ ವಿಶೇಷತೆ ಏನೋ ಕೊಡಲ್ಪಟ್ಟಿರುತ್ತೆ ದೇವರಿಂದ, ಆ ಮನುಷ್ಯ ತನ್ನನ್ನ ಇನ್ನೊಬ್ಬರು ಮಹಿಮೆ ಪಡಿಸೋದಕ್ಕೆ ಅವಕಾಶ ಕೊಡಲೇಬಾರದು. ಒಂದು ವೇಳೆ ಜನಗಳು ತಿಳಿಯದವರಾಗಿ ತನ್ನನ್ನ ಅಗತ್ಯಕ್ಕಿಂತ ಹೆಚ್ಚು ಹೊಗಳುವಂತವರಾಗಿ ದೇವರನ್ನು ಮರೆತು ಹೋಗಿ ಈ ಮನುಷ್ಯನೇ ಸಕಲ ಅನ್ನೋ ತರ ಮಾತಾಡ್ತಾ ಇದ್ರೆ ಆ ವ್ಯಕ್ತಿ ಬಹಿರಂಗವಾಗಿ ಅದನ್ನು ಖಂಡಿಸಬೇಕು. ಬಹಿರಂಗವಾಗಿ ಅದನ್ನು ಖಂಡಿಸಿ, ಇದಕ್ಕೆ ನಾನ್ ಕಾರಣನಲ್ಲ, ಇದಕ್ಕೆ ದೇವರೇ ಕಾರಣ, ಯೇಸುವಿಗೆ ಮಹಿಮೆಯಾಗಲಿ ಅಂತ ಹೇಳಿ ದೇವರನ್ನ ತೋರಿಸುವಂತವರಾಗಿರಬೇಕು. ಅಪೊಸ್ತಲರು ಮಾಡಿದ ಅದನ್ನೇ, ಯೋಸೆಫ್ ದಾನಿಯೇಲ್ ಮಾಡಿದ್ದು ಅದನ್ನೇ. ಆದ್ರೆ ಎಷ್ಟೋ ಜನಗಳು ಇದನ್ನ ಇದನ್ನ ಮಾಡೋದ್ರ ಕೆಲವರು ಮಾತ್ರನೇ. ಆದ್ರೆ ಎಷ್ಟೋ ಜನಗಳು ಏನ್ ಮಾಡ್ತಾರೆ ಅಂತಂದ್ರೆ ಬರುವಂತ ಮಹಿಮೆನ ಅವರೇ ತಗೊಳ್ತಾರೆ. ಮಹಿಮೆ ಯಾರಿಗೆ ಸಲ್ಲಬೇಕು? ಮಹಿಮೆ ದೇವರಿಗೆ ಸಲ್ಲಬೇಕು. ರಹಸ್ಯಗಳು ಪ್ರಕಟವಾಯಿತು, ಮುಂದೇನಾಗುತ್ತೆ ಅನ್ನೋ ಕಾರ್ಯಗಳು ಪ್ರಕಟವಾಯಿತು. ಮಹಿಮೆ ಯಾರು ಪಡಬೇಕು? ಆ ಮನುಷ್ಯನಲ್ಲ. ಆ ಮನುಷ್ಯನ ಯಾವುದೋ ವಿಶೇಷವಾದ ಸ್ಥಾನದಲ್ಲಿ ಕುತ್ಕೊಂಡ್ಬಿಟ್ಟು ಎಲ್ಲ ನನ್ನ ನೋಡ್ರಿ ನನ್ನ ಸಿಂಹಾಸನ ಹಾಕೊಂಡ್ಬಿಟ್ಟು ನನಗೇನೋ ವಿಶೇಷ ವರಗಳಿದೆ, ವಿಶೇಷ ಕೃಪೆ ಇದೆ, ನನ್ನ ಹತ್ರ ಬಂದ್ರೆ ಇದೆ ಎಲ್ಲ ಹೇಳ್ಬಿಡ್ತೀನಿ ನಾನು, ನನ್ನ ಹತ್ರ ಬಂದ್ರೆ ಎಲ್ಲ ಆಗ್ಬಿಡುತ್ತೆ ಅಂತ ವಿಶೇಷವಾಗಿ ಕುಳಿತುಕೊಳ್ಳೋದಕ್ಕಲ್ಲ ಸೇವಕ. ತಾನು ಎಲ್ಲರಂತೆ ತಾನು ಒಬ್ಬನು ಅಂತ ಹೇಳಿ ನನ್ನ ಮುಖಾಂತರ ಕ್ರಿಯೆ ಮಾಡುವಂತ ದೇವರನ್ನ ಮಹಿಮೆ ಪಡಿಸ್ತೀರಿ. ಕರ್ತನಾದ ಯೇಸು ಕ್ರಿಸ್ತನಿಗೆ ಮಹಿಮೆಯಾಗಲಿ. ಆತನು ತಂದೆಯ ಬಳಿಯಿಂದ ಎಲ್ಲವನ್ನು ತೆಗೆದುಕೊಂಡು ನಮಗೆ ಕೊಟ್ಟಿದ್ದಾನೆ, ನಮ್ಮ ಪ್ರಯೋಜನಾರ್ಥವಾಗಿ ಆತನು ಕೊಟ್ಟಿದ್ದಾನೆ, ಅವರನ್ನ ಮಹಿಮೆ ಪಡಿಸ್ತೀರಿ ಅಂತ ಜನಗಳನ್ನ ದೇವರ ಕಡೆಗೆ ತಿರುಗಿಸಬೇಕು. ಅವರು ಒಂದ್ ವೇಳೆ ಮನುಷ್ಯರನ್ನ ವಿಪರೀತ ಕೊಂಡಾಡಿ, ಈ ಮನುಷ್ಯ ಹಂಗೆ, ಈ ಮನುಷ್ಯ ಇವ್ರು ಪ್ರಾರ್ಥನೆ ಮಾಡಿದ್ರೆ ಹಂಗಾಗತ್ತೆ ಹಿಂಗಾಗತ್ತೆ ಅದನ್ನೆಲ್ಲ ಹೇಳ್ತಾ ಇದ್ರೆ, ಪ್ರಾರ್ಥನೆ ನಾವು ಮಾಡ್ಬೋದು, ಉತ್ತರ ಕೊಡೋದು ದೇವ್ರು ಮಾತ್ರನೇ. ದೇವ್ರು ಉತ್ತರ ಕೊಟ್ಟಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ? ಪ್ರಾರ್ಥನೆ ಮಾಡಿದ ನನ್ನನ್ನ ಬಿಡು, ಉತ್ತರ ಕೊಡುವಂತ ದೇವರನ್ನ ನೋಡು ಅಂತ ದೇವರನ್ನ ಮಹಿಮೆ ಪಡಿಸಬೇಕು. ಆದ್ರೆ ಎಷ್ಟೋ ಜನ ಇದನ್ನ ಮಾಡೋದಿಲ್ಲ.
ಅವ್ರೇನ್ ಮಾಡ್ತಾರೆ ಅಂತಂದ್ರೆ, ಜನಗಳು ಹೊಗಳುವಾಗ ಅದನ್ನೆಲ್ಲ ಅವರೇ ತಗೊಳ್ತಾರೆ. ಹೌದು, ನಾನು ಮಹಾನ್ ಪುರುಷ, ನನಗೆ ವಿಶೇಷವಾದ ರಹಸ್ಯಗಳು ಪ್ರಕಟ ಆಗುತ್ತೆ, ನಾನು ಪ್ರಾರ್ಥನೆ ಮಾಡಿದ್ರೆ ದೇವ್ರ ಜನಗಳಿಗೆ ಏನೇನೋ ಆಗುತ್ತೆ, ದೇವರು ನನ್ನ ಮೇಲೆ ವಿಶೇಷವಾದ ಕೃಪೆ ಇಟ್ಟಿದ್ದಾರೆ, ನಾನು ವ್ಯತ್ಯಾಸವಾದವನು ಅಂತ ಹೇಳಿ ಜನಗಳಿಂದ ಬರುವಂತ ಮಹಿಮೆನ ಅವರೇ ಸ್ವೀಕರಿಸ್ಬಿಡ್ತಾರೆ. ಜನಗಳ ಗಮನವನ್ನ ದೇವರ ಕಡೆಗೆ ತಿರುಗಿಸೋದಿಲ್ಲ, ಅವ್ರ ಕಡೆಗೆ ತಿರುಗಿಸ್ಕೊಂಡು, ಹೌದು ನನ್ನ ಹತ್ರ ಬನ್ನಿ, ನನ್ನನ್ನು ಕೇಳಿ, ನಾನ್ ಪ್ರಾರ್ಥನೆ ಮಾಡ್ತೀನಿ, ಏನ್ ಬೇಕಾ ದೇವರೆಲ್ಲ ಮಾಡ್ತಾರೆ ಅಂತ ಅವ್ರ ಕಡೆಗೆ ತಿರುಗಿಸ್ಕೊಂಡ್ಬಿಡ್ತಾರೆ. ಇದೇನಾಗುತ್ತೆ ಅಂದ್ರೆ ಅವ್ರ ಬೀಳಿಗೆ ಕಾರಣ ಆಗುತ್ತೆ. ಆಗಲೇನೆ ಸೈತಾನ್ ಅವ್ರನ್ನ ಹಿಡಿಯೋದಕ್ಕೆ ಪ್ರಾರಂಭ ಮಾಡೋದು. ಯಾವಾಗ ಒಂದು ಮನುಷ್ಯ ತನ್ನನ್ನು ತಾನು ದೀನನು ಎನ್ನುವುದನ್ನು ಮರೆತು ಹೋಗಿ ದೇವರು ತನ್ನ ಮಹಾಕೃಪೆಯಿಂದ ನನಗೆ ಏನ್ ಕೊಟ್ಟಿದ್ದಾರೆ ಅದನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಮರೆತು ಹೋಗಿ, ನಾನು ವಿಶೇಷವಾದವನು, ನನಗೆ ಎಲ್ಲವೂ ಪ್ರಕಟವಾಗುತ್ತೆ, ನನ್ನಿಂದ ದೇವರೆಲ್ಲವನ್ನು ಮಾಡ್ತಾರೆ ಅಂತ ತಾನು ಮಹಿಮೆ ಪಡುವಂತ ಯೋಚನೆಗೆ ಬಂದ್ಬಿಡ್ತಾನೋ, ಆಗ ಏನ್ ಮಾಡ್ತಾನೆ, ಸೈತಾನ್ ಅವನನ್ನ ಹಿಡಿಯೋದಕ್ಕೆ ಅವಕಾಶ ಇರುತ್ತೆ. ಅದರ ನಂತರ ಏನಾಗುತ್ತೆ, ಅವ್ರ ಮುಖಾಂತರ ನಡೆಯುವಂತ ಕಾರ್ಯಗಳು ಸೈತಾನನಿಂದ ಪ್ರಕಟವಾಗಿ ಜನಗಳನ್ನ ದಾರಿ ತಪ್ಪಿಸುವಂತದ್ದಾಗಿರುವುದಕ್ಕೆ ಅವಕಾಶ ಇರುತ್ತೆ. ಒಂದು ಕಾಲದಲ್ಲಿ ದೇವರಿಂದಲೇ ಪ್ರಕಟಣೆ ಹೊಂದಿ ಪ್ರಕಟಣೆ ಹೇಳ್ತಾರೆ, ಜನಗಳು ಕೇಳಿ, ಅಯ್ಯ ನಿನ್ ಜೊತೆ ದೇವರಿದ್ದಾರೆ, ನೀನು ಹೇಳೋದೆಲ್ಲ ಸತ್ಯ, ನಿನ್ನ ಮುಖಾಂತರ ದೇವರು ಮಾತಾಡ್ತಾರೆ, ನಿನಗೆ ದೇವರು ಪ್ರಕಟಿಸೋದೆಲ್ಲ ಸತ್ಯ, ಆಹಾ ನೀನ್ ಎಂತ ವ್ಯಕ್ತಿ, ನೀನ್ ಎಷ್ಟು ಶ್ರೇಷ್ಠವಾದವನು, ಹಾಗೆ ಹೀಗೆ ಅಂತೆಲ್ಲ ಹೇಳುವಾಗ ಅದನ್ನೆಲ್ಲ ಬಿಡಿ, ನಮ್ಮನ್ನ ತಗ್ಗಿಸ್ಕೊಂಡು ದೇವರೇ ಅಂತ ಹೋಗ್ಬೇಕು ಅನ್ನೋದನ್ನ ಜನಗಳಿಗೆ ಹೇಳ್ಕೊಟ್ಟು, ತಾನು ಎಲ್ಲರಲ್ಲೂ ಒಬ್ಬನು, ದೇವರಿಗೆ ಮಹಿಮೆಯಾಗಲಿ ಅಂತ ಹೇಳಿ ನಡೆಯುವಂತ ಮನಸ್ಸಿದ್ರೆ, ಆ ನಂತರ ಮನುಷ್ಯ ವ್ಯಕ್ತಿಯನ್ನ ದೇವರು ಉಪಯೋಗಿಸ್ಕೊಳ್ತಾ ಹೋಗುವಾಗಲೆಲ್ಲ ದೇವರಿಂದಲೇ ಕಾರ್ಯಗಳು ಪ್ರಕಟ ಆಗುತ್ತೆ. ಆದ್ರೆ ಯಾವಾಗ ಅದನ್ನ ನೋಡಿ ಆ ವ್ಯಕ್ತಿ ಗರ್ವಪಟ್ಟು ಅಹಂಗೊಳ್ತಾನೋ, ಆ ನಂತರ ಏನಾಗುತ್ತಂದ್ರೆ ಸೈತಾನ್ ವಶವಾಗಿ ಹೋಗ್ತಾನೆ. ಆಮೇಲೆ ತನ್ನ ಮುಖಾಂತರ ಪ್ರಕಟ ಆಗುವಂತ ಕಾರ್ಯಗಳು ಸೈತಾನನಿಂದ ಪ್ರಕಟವಾಗಿ ಜನಗಳು ದಾರಿ ತಪ್ಪಿ ಹೋಗಿ ಹಾಳಾಗಿ ಹೋಗೋದಕ್ಕೆ ಅವಕಾಶ ಇರುತ್ತೆ. ಮೊದಲು ಪೇತ್ರನ ಹೇಳಿದ್ರು, ನೀನೇ ಕ್ರಿಸ್ತನು, ನೀನೇ ದೇವರ ಕುಮಾರನು, ದೇವರಿಂದ ಬಂದ ಪ್ರಕಟಣೆ. ಅದರ ನಂತರ ಇನ್ನೊಂದು ಮಾತನ್ನ ಹೇಳ್ದ, ಯಾವುದು? ಯೇಸು ಕ್ರಿಸ್ತನ ಈ ತರ ಹೇಳಿದಕ್ಕೆ ಏನೆಲ್ಲ ನನ್ನ ಹೊಗಳಿದ್ರು, ಆ ಒಂದು ಹುಮ್ಮಸ್ಸಲ್ಲಿ, ಆ ಒಂದು ಹೆಮ್ಮೆಯಲ್ಲಿ ಹೇಳ್ಬಿಟ್ಟ. ಆದ್ರೆ ಆ ಒಂದು ಹುಮ್ಮಸ್ಸು ಹೆಮ್ಮೆಯ ಮಧ್ಯದಲ್ಲಿ ಪೇತ್ರನನ್ನು ಪ್ರೇರೇಪಿಸಿದ ತಂದೆಯೆಲ್ಲ ಸೈತಾನ್. ಯೇಸು ಕ್ರಿಸ್ತನ ಗದರಿಸಿ ಅವನನ್ನು ಓಡಿಸಿದ್ರು. ಇದೇ ರೀತಿ ಕೆಲವು ಸೇವಕರುಗಳ ಕಾರ್ಯದಲ್ಲಿ ನಡೆಯುತ್ತೆ. ಆದ್ರೆ ಇದು ಜನಗಳಿಗೆ ಗೊತ್ತಾಗೋದಿಲ್ಲ. ಆದ್ರೆ ಯೇಸು ಕ್ರಿಸ್ತನಿಗೆ ಗೊತ್ತಾಯ್ತು ಇದು ಸೈತಾನದಿಂದ ಪ್ರೇರೇಪಣೆ ಆಗ್ತಾ ಇರೋದು ಅಂತ. ಆದ್ರೆ ಜನಗಳೇನಾಗುತ್ತೆ, ಜನಗಳಿಗೆ ಇದು ಗೊತ್ತಾಗೋದಿಲ್ಲ. ಆವತ್ತು ಹೇಳಿದ್ರು ಹಂಗಾಗುತ್ತೆ ಅಂತ ಹೇಳಿದ್ರು, ಹಂಗೆ ಆಯ್ತು. ಇವತ್ತೇನ್ ಹೇಳ್ತಾರೋ ಅದು ಕೂಡ ಹಂಗೆ ಆಗುತ್ತೆ, ನಾಳೆ ಏನ್ ಹೇಳ್ತಾರೋ ಅದು ಕೂಡ ಹಂಗೆ ಆಗುತ್ತೆ. ಎಲ್ಲಾ ದೇವರಿಂದನೇ ಬರ್ತಾ ಇರೋದು, ಎಲ್ಲಾ ದೇವರೇ ಹೇಳ್ತಾರೆ, ಎಲ್ಲಾ ದೇವ್ರು ಮಾಡ್ತಾರೆ ಅಂತ ಅನ್ಕೊಂಡು ಅವ್ರು ಹೇಳಿದ್ದೆಲ್ಲ ದೇವ್ರು ಹೇಳಿದ್ದೆ ಅಂತ ಅನ್ಕೊಂಡು ಅನ್ಕೊಂಡು ಹೋಗ್ತಾ ಇರ್ತಾರೆ.
ಆದ್ರೆ ಆ ಮನುಷ್ಯ ದೇವರಲ್ಲಿ ತನ್ನನ್ನು ತಗ್ಗಿಸಿಕೊಂಡು ದೇವರ ವಶದಲ್ಲಿದ್ದು ತಾನು ನಡೀತಾ ಇದ್ರೆ ಅದು ದೇವರಿಂದಲೇ ಬರುವುದಕ್ಕೆ ಅವಕಾಶ ಇರುತ್ತೆ. ಆದ್ರೆ ಜನಗಳಿಂದ ಬರುವಂತ ಮಹಿಮೆಯನ್ನ ನೋಡಿ ತಾನು ಸೈತಾನನಿಗೆ ಸ್ಥಳ ಕೊಟ್ಟಿದ್ರೆ ತನ್ನ ಮುಖಾಂತರ ಬರುವಂತ ಕಾರ್ಯಗಳು ದೇವರಿಂದ ಬರ್ತಾ ಇರೋದಲ್ಲ, ಸೈತಾನನಿಂದ ಬರೋದಕ್ಕೆ ಅವಕಾಶ ಇರುತ್ತೆ. ಅವನಿಂದ ಪ್ರೇರೇಪಿಸಲ್ಪಟ್ಟವನಾಗಿ ಹೆಮ್ಮೆಗೊಂಡು ಗರ್ವಗೊಂಡು ನಾನೇನ್ ಹೇಳಿದ್ರು ಎಲ್ಲಾ ದೇವರಿಂದ ಬಂದಿರೋದೆ ಅಂತ ಅಂದ್ಬಿಟ್ಟು ಹೇಳಿಬಿಟ್ಟು ಜನಗಳು ದಾರಿ ತಪ್ಪಿ ಹೋಗೋದಕ್ಕೆ ಅವಕಾಶ ಇರುತ್ತೆ. ಒಂದು ಪ್ರವಾದನೆ ನಮ್ಮ ಬದುಕನ್ನೇ ಹಾಳು ಮಾಡ್ಬೋದು. ಒಂದು ಕಳ್ಳ ಪ್ರವಾದನೆ ನಮ್ಮ ಜೀವಿತವನ್ನೇ ಹಾಳು ಮಾಡ್ಬೋದು. ಅದರಿಂದ ತುಂಬಾ ಎಚ್ಚರಿಕೆಯಾಗಿ ನಾವೆಲ್ಲ ಸಹ ಇರಬೇಕು. ಕಳ್ಳ ಪ್ರವಾದನೆಗಳಿಂದ ನಾವು ಹಿಡಿಯಲ್ಪಟ್ಟು ಅದರಂತೆ ನಾವು ನಡೆದ್ರೆ ನಮ್ಮ ಜೀವಿತ ದಾರಿ ತಪ್ಪಿ ಹೋಗಿ ದೇವರ ಚಿತ್ತ ನಮ್ಮ ಜೀವಿತದಲ್ಲಿ ನೆರವೇರದ ಹಾಗೆ ಆಗಿಬಿಡೋದಕ್ಕೆ ಎಲ್ಲ ಅವಕಾಶ ಇರುತ್ತೆ. ಇಲ್ಲ ಎರಡು ಪ್ರಕಟಣೆ ಉಂಟು. ಒಂದು ನೀನೇ ಕ್ರಿಸ್ತನು ಅಂತ ಪೇತ್ರ ಹೇಳ್ದ, ಇನ್ನೊಂದು ನಿನಗೆ ಹಿಂಗ ಆಗ್ಬಾರ್ದು ಅಂತ ಒಂದು ಪ್ರಕಟಣೆ ಬಂತು. ಅದನ್ನ ಯಾರು ಬೇರೆ ಮನುಷ್ಯ ಹೇಳಿಲ್ಲ. ಒಂದ್ ಕಡೆ ಪೇತ್ರ ಬಂದು ನೀನ್ ಕ್ರಿಸ್ತನೇ ಅಂತ ಹೇಳಿ, ಇನ್ನೊಂದ್ ಮನುಷ್ಯ ಬಂದು ನೀನು ನಿನಗೆ ಹಿಂಗ ಆಗ್ಬಾರ್ದು ದೇವರನ್ನ ಕಾಯಲಿ ಅಂತ ಹೇಳಿಲ್ಲ. ಯಾವ ವ್ಯಕ್ತಿ ದೇವರಿಂದ ಪ್ರಕಟಣೆ ಪಡೆದನೋ ಅದೇ ವ್ಯಕ್ತಿ ನಿನಗೆ ಈ ತರ ಆಗ್ಬಾರ್ದು ಅಂತ ಹೇಳ್ದ. ಒಂದು ದೇವರಿಂದ ಬಂದಿತ್ತು, ಇನ್ನೊಂದು ಸೈತಾನನಿಂದ ಬಂದಿತ್ತು. ದೇವರಿಂದ ಪ್ರಕಟಣೆ ಪಡೆಯುವಂತವರು ಅವರ ಎಚ್ಚರಿಕೆಯಾಗಿ ಇರದೆ ಹೋದರೆ ಸೈತಾನಿಂದಲೂ ಸಹ ಪ್ರಕಟಣೆ ಪಡೆದು ಜನಗಳನ್ನ ಹಾಳು ಮಾಡೋದಕ್ಕೆ ಅವಕಾಶ ಇರುತ್ತೆ. ಪ್ರವಾದನೆ ಒಳ್ಳೇದೇ, ದೇವರ ಚಿತ್ತವನ್ನು ತಿಳ್ಕೊಳ್ಳೋದು ಒಳ್ಳೇದೇ, ಆದ್ರೆ ಅದು ಸರಿಯಾದ ದಾರಿಯಿಂದ ಬರಬೇಕು, ದೇವರಿಂದಲೇ ಬರಬೇಕು. ಆದ್ರೆ ಅದು ಯಾರ ಮುಖಾಂತರ ಬರುತ್ತೋ ಆ ವ್ಯಕ್ತಿ ಸ್ವಲ್ಪ ಅವರನ್ನ ಕಾದುಕೊಳ್ಳುವುದರಲ್ಲಿ ಎಡವುದರೆ ಅದು ದೇವರಿಂದ ಬರದೆ ವಂಚಿಸುವ ಆತ್ಮಗಳಿಂದ ಸೈತಾನಿಂದ ಬಂದು ನಮ್ಮ ಜೀವಿತಗಳು ಹಾಳಾಗಿ ಹೋಗೋದಕ್ಕೆ ಅವಕಾಶ ಇರುತ್ತೆ. ಅದರಿಂದ ನಾವು ಪ್ರವಾದನೆಗಳ ವಿಷಯದಲ್ಲಿ ಬಹಳ ಎಚ್ಚರಿಕೆಯಾಗಿರಬೇಕಾಗಿರುವಂತದ್ದು ತುಂಬಾ ಮುಖ್ಯ.